ರಾಜಕೀಯ ಚರಿತ್ರೆಯಲ್ಲಿ ಒಂದು ಚುಕ್ಕೆ ಒಂದು ಕಪ್ಪು ಚುಕ್ಕೆಯಿಂದ ಬಂದಿರುವಂತಹ ಒಂದು ವ್ಯಕ್ತಿ ಸಿದ್ದರಾಮಣ್ಣ ಅವರು ಸಿದ್ದರಾಮಯ್ಯ ಅವ್ರಿಗೂ ಈ ಕೇಸ್ಗೂ ಸಂಬಂಧ ಏನು ಯಾರಾದರೂ ಕೇಳಿ ದಯವಿಟ್ಟು ಈಗ ಸಿದ್ದರಾಮಣ್ಣ ಅವರಿಗೂ ಇದಕ್ಕೂ ಸಂಬಂಧ ಏನು ಸಿದ್ದರಾಮಣ್ಣ ಅವರು ಸಿದ್ದರಾಮಯ್ಯ ಅವರ ಮನೆಯವರ ಅನ್ನ ಬಂದ್ಬಿಟ್ಟು ಅವರಿಗೆ ಅರ್ಶನಾಂಟು ಕುಟುಂಬಕ್ಕೆ ಅಂತ ಮೂರು ಎಕರೆ ಹತ್ತಾರು ಗುಂಟೆ ಜಮೀನನ್ನು ಕೊಡ್ತಾರೆ ಆ ಜಮೀನನ್ನ ಕೂಡ ಮೂಡಾದವರು ಅದನ್ನ ಅಪ್ಲಿಕೇಶನ್ ಮಾಡ್ತಾರೆ ಗೋರ್ವನ್ ಮಾಡ್ತಾರೆ ಅದನ್ನ ಡಿನೋಟಿಫಿಕೇಶನ್ ಮಾಡ್ತಾರೆ ಅವ್ರೆ ಡಿನೋಟಿಫಿಕೇಶನ್ ಮಾಡಿದ ಮೇಲೆ ಕನ್ವರ್ಷನ್ ಮಾಡ್ಕೊಳ್ತಾರೆ ಇವರು ಕನ್ವರ್ಷನ್ ಮಾಡಿದ ಜಾಗವನ್ನ ಇವರು ಗಮನಕ್ಕೆ ಬರದೇನೆ ಮೂಡಾದವರು ಲೇವೆಟ್ ಮಾಡಿ ಮಾರಾಕ್ಬಿಡ್ತಾರೆ ಗಮನಕ್ಕೆ ಬರೋದೇ ಇಲ್ಲ ಲೇವೇಟ್ ಮಾಡಿ ಮಾರಾಟದಾಗ ಆಗ ಸಿದ್ದರಾಮಣ್ಣ ಅವರು ಮನೆಯವರು ನೋಡಿ ನನ್ನ ಜಮೀನನ್ನ ಈ ರೀತಿಯಲ್ಲಿ ಮಾಡಿದ್ದೀರಾ ನೀವು ಇದು ತಪ್ಪಾಗಿದೆ ನನ್ನ ಜಮೀನ್ ಯಾಕೆ ಮಾಡಿದ್ದೀರಾ ನೀವು ಅಂದ್ಬಿಟ್ಟು ಅವ್ರಿಗೆ ಡಿನೋಟಿಫಿಕೇಶನ್ ಆಗಿರೋ ಜಾಗವನ್ನ ಅವರು ಲೇವೇಟ್ ಮಾಡಿ ಮಾರಿರೋದೇ ತಪ್ಪು ಮೊದಲನೇದಾಗಿ ಮಾರಿರೋದೇ ತಪ್ಪು ಅದರಲ್ಲಿ ಅವ್ರು ಕೇಳಿದಾಗ ಮೂವತ್ತು ಸಾವಿರ ಅಡಿನ ಮೂವತ್ತೆರಡು ಸಾವಿರ ಮೂವತ್ತ ಎಂಟು ಸಾವಿರ ಅಡಿ ಜಾಗ ವಿಜಯನಗರ ಅನ್ನೋ ಜಾಗದಲ್ಲಿ ಕೊಟ್ಟಿದ್ದಾರೆ ಮೂವತ್ತ ಮೂರ್ ಎಕರೆ ಹದ್ನಾರು ಗುಂಟೆ ಹೋಗಿರೋದು ಮೂವತ್ತೆಂಟು ಸಾವಿರ ಜಾಗ ಕೊಡಬಾರ್ದ ಅದೇನು ತಪ್ಪು ಮಾಡಿ ನಮ್ಗೆ ತಪ್ಪಾಗಿದೆ ತಪ್ಪು ಜಾಗವನ್ನು ಕೊಟ್ಟಿದ್ದಾರೆ ಅದು ಕೊಟ್ಟಿರೋದು ಯಾವಾಗ ಬಸವರಾಜ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟ್ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿರುವಂತದ್ದು ಅದೇ ರೀತಿಯಲ್ಲಿ ಹೇಳ್ಬೇಕಂದ್ರೆ ಇವತ್ತು ಕುಮಾರಣ್ಣ ಅವರು ಮೈಸೂರು ಅವರು ಮೈಸೂರು ಲೋಕಲ್ ಅಡ್ರೆಸ್ ಕೊಟ್ಟು ಅಲ್ಲಿ ಸೈಕಲ್ ತಗೊಂಡಿದ್ದಾರೆ ಇದ್ಯಾವ್ ನ್ಯಾಯಪ್ಪ ಇದು ನೀವೇ ಅಂತ ಇದೇ ನ್ಯಾಯನ ಇದು ಯಾರ್ಯಾರು ತಗೊಂಡಿದ್ದಾರೆ ಯಾರು ಬಿಲ್ಲ ಅಲ್ಲ ಸಹಿತಗಳು ಸಿದ್ದರಾಮಯ್ಯ ಹೆಸರು ಅಲ್ಲಿ ಒಂದು ಒಂದೇ ಒಂದು ಉಂಗರ ಇದೆ ಅದೇ ಹೋಗ್ಲಿ ಒಂದು ಸರ್ವೆ ನಂಬರ್ ಇದೆಯಾ ಒಂದು ಸ್ಲೇ ಇದೆಯಾ ಒಂದು ಕಾರ್ ಇದೆಯಾ ಅವ್ರಿಗೆ ಏನಿದೆ ಅವ್ರ ಪಟ್ಟಾಪಟ್ಟಿ ಚಟ್ಟಿ ಬಿಟ್ಟದ್ದು ಏನೂ ಇಲ್ಲ ಅದು ಈ ದೇಶದ ಜನನೇ ಆ ಸಿದ್ದರಾಮಯ್ಯ ಆಸ್ತಿ ವ್ಯಕ್ತಿಯನ್ನು ಕರ್ಕೊಂಡೋಗಿ ನೀವು ಕೇಸ್ ಹಾಕಿ ಹಾಕಿರುವಂತೆ ಪ್ರಾಸಿಕ್ಯೂಷನ್ ಅಂತ ಹೇಳಿದ್ರೆ ಈ ಬಿಜೆಪಿ ಜೆಡಿಎಸ್ ಇಬ್ರು ಸೇರಿಕೊಂಡು ಆ ಮಾಡ್ತಾ ಇರುವಂತಹ ಕೆಲಸ ಇವತ್ತರ ನಮ್ಮ ಮದುವೆ ಹೇಳಿದ್ರು ಕುಮಾರಸ್ವಾಮಿ ಮೇಲೆ ಶ್ರೀಪದ ಜಿಲ್ಲೆ ಮೇಲೆ ಶ್ರೀ ಜನಾರ್ದನ್ ರೆಡ್ಡಿ ಮೇಲೆ ಇವರು ನಿರಾಣಿ ಮೇಲೆ ಇವರ ಮೇಲೆ ಎಲ್ಲರ ಮೇಲೂ ಕೊಟ್ಟು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ ಗೌರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ ಅವರ ಮೇಲೆ ಏನು ಯಾರು ಕೊಟ್ಟಿರೋದು ಲೋಕಾಯುಕ್ತ ಲೋಕಾಯುಕ್ತ ಗೊತ್ತಲ್ವಾ ಎಲ್ರಿಗೂ ಗೊತ್ತೇನಪ್ಪ ಲೋಕಾಯುಕ್ತದವರು ಅವರ ಮೇಲೆ ಪಾಶುಭೂಷಣ ಮಾಡಬೇಕು ಗವರ್ನರ್ಗೆ ಅನುಮತಿ ಕೊಡಿ ಅಂತ ಲೋಕಾಯುಕ್ತದವರು ಗೌರ್ನರ್ ಆಫೀಸ್ಗೆ ಲೆಟರ್ ಬರೆದು ಒಂದು ವರ್ಷ ಆಗ್ತಾ ಇದೆ ಇಲ್ಲ ಅದನ್ನು ಕೊಡಕ್ಕೆ ಗೌರ್ನರ್ಗೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ ಗೌರ್ನರ್ ಕೈಯಲ್ಲಿ ಅದನ್ನು ಕೊಡಕ್ಕಾಗಿಲ್ಲ ಯಾರೋ ಟಿ ಜಿ ಅಬ್ರಾಮ್ ಬಿಜಿಬ್ಬರ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಗಳು ಕ್ಯಾ ಕಳಿಸಿ ಹೋಗುದು ಇಪ್ಪತ್ತೈದು ಲಕ್ಷ ಅವರಿಗೆ ಜುಲ್ಮಾನ ಹಾಕಿದ್ದಾರೆ ಇಪ್ಪತ್ತೈದು ಲಕ್ಷ ಜುಲ್ಮಾನ ಹಾಕಿ ಚೂಮಾರು ಹಾಕಿ ನೀನು ಆಚೆ ಕಳಿಸ್ಬಿಟ್ಟವ ಅಂತ ವ್ಯಕ್ತಿ ತಗೊಂಡ್ಬಂದು ಒಂದ್ ಅರ್ಜಿ ಕೊಟ್ಬಿಟ್ರೆ ಅದನ್ನ ಎನ್ಕ್ವೈರಿ ಮಾಡೋದು ಬಿಡುವ ಓದ್ರೆ ಹೋಗಿ ಅದನ್ನು ಓದೋದು ಬೇಡುವ ಗೌರ್ನರು ಅದನ್ನ ಓದಿ ಏನು ಅಂತ ತಿಳ್ಕೊಂಡಾದ್ರೂ ಮಾಡ್ಬೇಕಲ್ಲ ಏನೇ ಇರಲಿಲ್ಲ ಮಧ್ಯಾಹ್ನ ಕೊಟ್ಟರೆ ಸಾಯಂಕಾಲ ನೋಟಿಸ್ ಶೋಕಾಸ್ ನೋಟಿಸ್ ಕೊಟ್ಬಿಡೋ ಅದು ಕೊಟ್ಟು ವ್ಯಾಚಿಕೆ ಕಮಿಷನ್ ಕೊಡ್ತೀರಂದ್ರೆ ಇದು ಏನು ಅರ್ಥ ಮಾಡ್ಕೋಬೇಕಂದ್ರೆ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವುದನ್ನು ಹಿರಿಯೋದಿಲ್ಲ ಅದರಿಂದ ಈಗ ಏನಾದರೂ ಮಾಡಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಕಿರುಕು ಮಾಡಿದ್ರೆ ಕಾಂಗ್ರೆಸ್ ಪಕ್ಷನ ಮೀಟ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ ಒಂದು ತಿಳ್ಕೊಂಡು ಬಿಜೆಪಿ ಜೆಡಿಎಸ್ ಅವರಿಗೆ ಕಾಂಗ್ರೆಸ್ ಪಕ್ಷ ಅಂತ ಪಕ್ಷವನ್ನ ಎಲ್ಲೂ ಏನು ಮಾಡೋಕ್ಕಾಗೋದಿಲ್ಲ ಜನರೂ ಏನು ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯನೂ ಏನು ಮಾಡಕ್ಕಾಗೋದಿಲ್ಲ ಸಿದ್ದರಾಮಯ್ಯ ಫೋನ್ ಇಲ್ಲ ರೀ ಮೊಬೈಲ್ ಇಲ್ಲ ಸರ್ ಅವ್ರಿಗೆ ಯಾರನ್ನ ಮೊಬೈಲ್ ಮೊಬೈಲಲ್ಲಿ ಮಾತಾಡೋದು ಮೊಬೈಲ್ ಇಲ್ಲ ಅವ್ರಿಗೆ ಅವ್ರಿಗೆ ಸುಂಖರಿಲ್ಲ ಅವ್ರಿಗೆ ಮೊಬೈಲ್ ಇಲ್ಲ ಅವ್ರ ಹೆಸಲ್ಲಿ ಅವ್ರಿಗೆ ಫೋನು ಇಲ್ಲ ಬೇರೆ ಫೋನಲ್ಲಿ ಮಾತಾಡ್ತಾರೆ ಅಂತ ವ್ಯಕ್ತಿ ಮೇಲೆ ಇವರು ಕೊಟ್ಟಿದ್ದೀರಾಂದ್ರೆ ಇದರಿಂದ ನಾವು ಎಂಟೇ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರು ಎಲ್ಲಾ ಕಾಂಗ್ರೆಸ್ ಪಕ್ಷದ ನಾಯಕರು ಮುಖಂಡರು ಜಿಲ್ಲಾ ಕಾಂಗ್ರೆಸ್ ಎಸ್ ಸಿ ಎಸ್ ಟಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲೂ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ ಅದಕ್ಕಿಂತ ಮುಖ್ಯವಾಗಿ ಈ ಕೋಲಾರ ಜಿಲ್ಲೆಯ ಜನ ಇದನ್ನ ಖಂಡಿಸ್ತೀವಿ ಗವರ್ನರ್ನ ಗೌರ್ನರ್ ಮಾಡ್ತಾ ಇರುವಂತಹ ಖಂಡಿಸ್ತೇವೆ ನಾವೆಲ್ಲರೂ ಇದರ ಮೇಲೆ ನಾವು ಕಾನೂನು ಹೋರಾಟವನ್ನು ಮಾಡೋದಕ್ಕೆ ತಯಾರಾಗಿದ್ದೇವೆ ನಿಮ್ಮ ಪದಿಕೆಗಳಿಗೆ ನಿಮ್ಮ ಲೆಟರ್ಗಳಿಗೆ ನೀವು ಕೊಡುವಂತಹ ಪ್ರಾರ್ಿಕೊಸನ್ಗೆ ಎದುರುವಂತಹ ಪ್ರಶ್ನೆ ನಮ್ಗೆ ಯಾರು ಇಲ್ಲ ನಾವು ಎದುರೋ ಅಂತ ಹೇಳ್ತಾ ಇವತ್ತು ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನ ಸಿದ್ದರಾಮಯ್ಯ ಅವರ ಮೇಲೆ ಏನು ಪ್ರಾಶ್ಮಿಕ ಕೊಟ್ಟಿದ್ದಾರೆ ಎಲ್ಲ ಮನೆ ಮನೆಗೂ ಮಾಹಿತಿ ತಲುಪಿಸಬೇಕು ಏನೂ ಇಲ್ಲ ಅವ್ರದ್ದು ಇಲ್ಲ ಅವ್ರದ್ದು ಏನಾದರೂ ದಾಖಲೆಗೆ ತೋರಿಸಿ ಅಂತ ಕೇಳ್ಬೇಕು ನಾವು ಆ ರೀತಿಯಲ್ಲಿ ಮನೆ ಮನೆ ಭಾಗವೂ ನಾವು ಯಾವ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ನ ಮನೆ ಬಗ್ಗೆ ತೋರಿಸಿದೀವೋ ಆ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ಟಂಗೆ ಮನೆ ಮನೆಗಳು ಇದನ್ನೆಲ್ಲರಿಗೂ ಮಾಹಿತಿ ಕೊಟ್ಟು ಈ ಅವರು ಜೆಡಿಎಸ್ ಅವರನ್ನ ಈ ದೇಶದಿಂದ ಚಿಂತೆ ಆಚೆ ಬಿಸಾಕೋವರೆಗೂ ಈ ಹೋರಾಟವನ್ನು ನಾವೆಲ್ಲರನ್ನೂ ತೋರಿಸಬೇಕು ಅಂತ ಹೇಳ್ತಾ ನನ್ನ ಪತ್ತೂರ್ ಮಂಜುನಾಥ್ನವರಿಗೆ ಈಗ ನಮ್ಮ ವಿಧಾನ ಶ್ರೀ ಅನಿಲ್ ಕುಮಾರ್ ಅವರು ತಮ್ಮ